ಇತ್ತು ಮಗ, ಆರಾಮಾಗಿ ಹೋಗ್ ಮಗ. ಏಯ್ ಮೆತ್ತಗೋಗು. ಅಣ್ಣ ಬಿಡ್ಲಿಲ್ಲ ನಮ್ಗೆ ಹೋಗಕ್ಕೆ. ಅಂದ್ರೆ ಆ ಸಾಂಗ್ ನ ರಿಲೇಟ್ ಮಾಡಿದ್ದ. ಆಮೇಲೆ ಹುಡುಗಿರ ಅಫೆಂಡ್ ಆಗ್ಬಿಟ್ಟಿರಪ್ಪ, ಬೈದ್ ಬಿಟ್ಟಿರ ನನಗೆ. ಏನೋ ಹಿಂಗಾದ್ರೆ ನಿನ್ ಕತೆ. ಗೈಸ್, ಈಗ ಸದ್ಯಕ್ಕೆ ಗಂಡು ಹೆಣ್ಣು ಅಲ್ಲಿದ್ದಾರೆ. ಇಲ್ಲ, ಮನೆ ಪಕ್ಕನೇ ಯಾರನ್ನ ನೋಡ್ಕೊಂಡಿದ್ದೀರಾ ಆಫ್ಲೈನ್ ಅಲ್ಲೇ? ಮ್ಯಾಟ್ರ್ ಏನ್ ಗೊತ್ತಾ?
ಹ್ಮ್.
ನೀನ್ ಹೋಗ್ಬಿಟ್ ಬಾ, ನನಗೆ ಕಾಯ್ಬೇಡ.
ಏನ್ ತಮಾಷೆ ಮಾಡ್ತಾ ಇದೀಯಾ?
ತಮಾಷೆನಾ?
ಹೇಳಿ ನೀನ್ ಬಾಪ.
ನಾನು ಹೇಳಿದ್ನಲ್ಲೋ ನನ್ನ ಎಕ್ಸ್ ಬರ್ತಾಳೆ ಅಂತ.
ಅಯ್ಯ, ಮಗ, ನೀನೊಂದು ಹೇಳ ನಿನ್ಗೆ, ಅವ್ರ ಮುಂದೆನೆ ಚೆನ್ನಾಗಿರ್ಬೇಕು ಮಗ. ನಾವೇನ್ ಅವ್ರ ಹೆದರ್ಕೊಂಡ್ ಹೋಗ್ತಿರೋಂಗಿರೋದು?
ಅವಳಿಗೆ ಎದುರ್ಕೋತಾ ಇಲ್ಲ, ಅವಳ ಮಕ ನೋಡೋಕೆ ಇಷ್ಟ ಇಲ್ಲ ಅಂತ ಬರ್ತಾ ಇಲ್ಲ ಅಷ್ಟೇ ನಾನು.
ಅವಳ ಮುಖ ನೋಡು, ನೀನ್ ಮುಖ ನೋಡ್ಬೇಡ, ಅವಳ್ ಬೇಕಾದ್ರೆ ನೋಡ್ಕೊಂಡು ಉಳ್ಕೊಳ್ಳಿ ಬಿಡು. ಹಂಗ್ ನೋಡಕ್ ಹೋದ್ರೆ ಪ್ರಪಂಚ ಎಲ್ಲ ಅವ್ರ ಮುಖ ಅವ್ರವ್ರ ಮುಖ ನೋಡ್ಬಾರ್ದು ಮಗ.
ಹಂಗೆ ಹೇಳ್ತೀಯಾ?
ಏ ಮತ್ತೆ ನಾವ್ ಗಂಡಸ್ರು ಯಾಕ್ರಪ್ಪ ಹೆಂಗಿರೋ ತರ ಹಿಂದೆ ಮುಂದೆ ಇರ್ತೀರಪ್ಪ ಸ್ವಾಮಿ.
ಮಗ ಯಾಕೋ ಬರ್ಬೇಕನ್ನಿಸ್ತಾ ಇಲ್ಲ ಮಗ, ನೀನು ಹೋಗ್ಬಿಟ್ ಬಾ
ಏ ಅವಳ ಅಜ್ಜಿ ಅವಳ ಇದ್ರೆ ಇರ್ಲಿ, ನಾವ್ ದಿಲ್ದಾರಾಗಿರ್ಬೇಕಲ್ಲಿ. ಅವಳ ಪಕ್ಕದಲ್ಲಿ ನಿಂತ್ಕೊಂಡ್ರೆ ಏಯ್ ನಾನು ನಾನು ಇಲ್ಲೇ ಇದೀನಿ ಏನು ಅನ್ನೋ ತರ ಇರ್ಬೇಕು.
ಮಗ. ಯಾಕೋ ಮನ್ಸೇ ಆಗ್ತಾಯಿಲ್ಲ ಮಗ.
ನೀನ್ ಬಾ ನೀನು, ಎಲ್ಲ ಆಗತ್ತೆ.
ಓಡ್ ಬಾ ನೀನು, ಪರವಾಗಿಲ್ಲ.
ನನ್ಗೆ ಮನೆ ಹತ್ರ ಬರ್ತೀನಿ ನಾನು.
ಮನೆ ಹತ್ರನಾ?
ಹಾ.
ಲೋ, ನಾನು ನಾನು ಬೇರೆ ಯಾವ ವಿಷಯಕ್ಕೂ ಬರಲ್ಲ ಅಂತ ಹೇಳ್ತಾ ಇಲ್ಲ. ನಾನು ಹೇಳ್ತಿಲ್ವಾ ನಾನು ಎಕ್ಸ್ ಬರ್ತಾಳಂತೆ ಮದುವೆಗೆ, ಅದಕ್ಕೆ ಬೇಡ ಅಂತ.
ಮಗ, ನಾನು ನಿನ್ಗೆ ಹೇಳೋದ್ ಅರ್ಥ ಮಾಡ್ಕೋ.
ಹಾಂ
ಅವಳು ಬರ್ತಾಳೆ ಅಂದ್ರೆ ನೀನ್ ಯಾಕೆ ಹೆದರ್ಕೋತೀಯ?
ಹಾಂ ನಾನು ಹೆದರ್ಕೋತಾ ಇಲ್ಲ ಮಗ, ಅವಳ ಮಕ ನೋಡೋಕೆ ಇಷ್ಟ ಇಲ್ಲ.
ಮತ್ತೆ
I don't want to you know see that face again.
ಅವಳಷ್ಟಕ್ಕೆ ಅವಳೇ ಬಂದ್ ಅವಳಷ್ಟಕ್ಕೆ ಅವಳೇ ಹೋದ್ರೆ ನೀನ್ ಯಾಕೆ ಹಿಂದೆ ಮುಂದೆ ನೋಡ್ಕೊಂಡು ನೀನ್ ನೀನ್ ಹೋಗೋದ್ನ ನೀನ್ ಸುಮ್ನೆ ಯಾಕ್ ನೀನ್ ಬಿಟ್ಕೋತೀಯಾ?
ಏ ಆದ್ರೂ ಮಗ ಒಂದು ಸ್ವಲ್ಪ ಬೇಜಾರಾಗುತ್ತಲ್ಲ ಮನ್ಸಿಗೆ, ಹಳೇದೆಲ್ಲ ನೆನಪಾಗುತ್ತೆ.
ಮಗ ನಾನ್ ಇದೀನ್ ಬಾ ಮಗ, ಯಾಕೆ ತಲೆ ಕೆಡ್ಸ್ಕೋತೀಯ ಬಾ.
ಹಂಗೆ ಹೇಳ್ತೀಯಾ?
ನೀನ್ ಬಾ ನೀನು. ನಾವೆಲ್ಲ ಅದಕ್ಕೆಲ್ಲ ಹೆದರ್ಕೋಬಾರ್ದು ಮಗ. ನಾವ್ we tried, it didn't work out, we are moving, we are moving, that's ಅದ್ರಲ್ಲಿ ಏನಿದೆ.
ಆಯ್ತಪ್ಪ ಆಯ್ತಪ್ಪ ಪಂಡಿತ, ಆಯ್ತು.
ನೀನ್ ಬಾ ನೀನು. ಯಾರ ಹುಡುಗಿಗೋಸ್ಕರ ಹೋಗೋದು ಕಾರ್ಯ ಎಲ್ಲ ಹಾಳು ಮಾಡ್ಕೊಡ ಬಾ ನೀನು.
ಏ ನಾನು ಯಾವ ಹುಡುಗಿಗೋಸ್ಕರ ಹೋಯ್ತಲ್ಲ ಮಗ, ಪ್ರ್ಯಾಂಕ್ ಮಾಡಿದ್ದು. ನಿನ್ ರಿಯಾಕ್ಷನ್ ನೋಡೋಣ, ಹೆಂಗ್ ಮೋಟಿವೇಟ್ ಮಾಡ್ತೀಯ ನನ್ನ ಅಂತ ನೋಡಕ್ಕೆ.
ಅಯ್ಯೋ ಅಜ್ಜಿ, ನಮ್ ಎಷ್ಟ್ ನೋಡಿಲ್ಲ ನಾವ್ ಇಂಥವು.
ಅಷ್ಟೊಂದು ಎಕ್ಸಿದ್ರ ಮಗ ನಿನಗೆ?
ಅಷ್ಟೊಂದೆಲ್ಲ ನಮ್ ಹುಡುಗರ್ದ ಎಷ್ಟ್ ನೋಡಿಲ್ಲ. ಅವಳು ಯಾವಳ ಬರ್ತಾಳೆ ಅಂದ್ರೆ ನಾವು ಆ ಫಂಕ್ಷನ್ ಹೋಗ್ದಿರ ಇರಕ್ಕಾಗಲ್ಲ. ಬಂದ್ರೆ ಬಂದ್ ಸಾಯ್ಲಿ ಬಿಡು. ಫಿಕ್ಸ್ ಆಗ್ಬಿಟ್ಟಿದೆ ಅವಳ ಅಜ್ಜಿ ಯಾರವಳು ಅಂತ ನಾನು ನೋಡ್ಲೇಬೇಕು ನಾನು ಇವತ್ತು ಅವಳ.
ಅದಕ್ಕಾದ್ರೂ ಹೋಗ್ತಿದ್ದೆ ಅಲ್ವಾ ಮದ್ವೆಗೆ?
ಹೋಗ್ತಾ ಇದೆ ಅಲ್ಲ, ನೀನ್ ಎಳ್ಕೊಂಡೆ ಹೋಗ್ತಾ ಇದೆ ಇವತ್ತು. ಏನಾಗತ್ತ ಹಾಗೆ ಬೇಡ, ನೋಡೇ ಬೇಡ ನನ್ನ ಜೊತೆಗೆ.
ಏನ್ ಮಾಡ್ತಾಳೆ, ಎಲ್ಲಿ ಹೋಗ್ಬಿಡ್ತಾಳೆ ನೋಡೇ ಬಿಡೋಣ ಅಂತ ನಾವು.
ನೀನು ಮಗ ನಿಜವಾದ ದೋಸ್ತು ನನಗೆ. ಬಾಯ್ಸ್ ಅಂಡ್ ಗರ್ಲ್ಸ್ ನಮಸ್ಕಾರಗಳು, welcome to ಇವತ್ತಿನ ಹೊಚ್ಚ ಹೊಸ brand new super fresh vlog. ಈ ತರ ಹೇಳಿ ಎಷ್ಟೊಂದು ದಿನ ಆಗ್ಬಿಟ್ಟಿದ್ದ ಗುರು, brand new super fresh vlog ಅಂತ ಅನ್ಬಿಟ್ಟು. ಆಹಾ, ಬೆಳಕು ಚೆನ್ನಾಗಿ ಬಂತು. ಸೊ ನಮಸ್ಕಾರ, ನಾನಿದ್ದೀನಿ ತುಮಕೂರು ಹೈವೇನಲ್ಲಿ. ಪ್ಲಾನ್ ಏನು ಅಂತ ಹೇಳಿದ್ರೆ ತುಮಕೂರ್ಗೆ ಹೋಯ್ತಾ ಇಲ್ಲ. ಓಕೆ, ತುಮಕೂರ್ಗೂ ಹೋಯ್ತೀವಿ, ಬಟ್ ಸ್ಟಾಪ್ ತುಮಕೂರಲ್ಲ, ತಿಪ್ಟೂರಲ್ಲಿ. ತಿಪ್ಟೂರ್ಗೆ ಹೋಯ್ತಾ ಇದೀವಿ. ಏನಕ್ಕೆ ಎತ್ತ ಅಂತ ಹೇಳ್ತೀನಂತೆ, ನನಗೆ ಗೊತ್ತು ಸುಮಾರು ಜನ ಮೆಸೇಜ್ ಹಾಕ್ತೀರಾ, ಈಗ ಕಮೆಂಟ್ ಹಾಕ್ತೀರಾ, ಬ್ರೋ Tiptur ಜಾತ್ರೆ ಇನ್ನೂ ಇಲ್ಲ ಅಂತ ಅಂದ್ಬಿಟ್ಟು. ಆಲ್ರೆಡಿ ಸುಮಾರು ಮೆಸೇಜ್ ಬರೋಕೆ ಸ್ಟಾರ್ಟ್ ಆಗಿದೆ. Because ಪ್ರತಿ ವರ್ಷ Tiptur ಜಾತ್ರೆಗೆ ಮಿಸ್ ಮಾಡ್ದಂಗೆ ಬರ್ತೀನಿ. ಸೊ ಈ ವರ್ಷನೂ ಬರ್ತೀನಿ, don't worry, I will be there in Tiptur ಜಾತ್ರೆ. ಬಟ್ ಅದಕ್ಕಿಂತ ಮುಂಚೆ ಒಂದು ಮದುವೆ ಇದೆ. ಸೊ ಆ ಮದುವೆಗೋಸ್ಕರ ನಾನು ಹೋಗ್ತಿರೋದು, ನಾನು ಅಂಡ್ ನನ್ನ ಫ್ರೆಂಡು. ನನ್ನ ಫ್ರೆಂಡಿಗೆ ಸ್ವಲ್ಪ ಕ್ಯಾಮ್ರಾ ಶೈ ಅಂತೆ, ಕ್ಯಾಮ್ರಾ ಕಾನ್ಶಿಯಸ್ ಆಗ್ಬಿಡ್ತಾರಂತೆ. ಸೊ ಅದಕ್ಕೋಸ್ಕರ ನಾನು ವ್ಲಾಗಲ್ಲಿ ಬರಲ್ಲ ಅಂತ ಹೇಳಿದ್ದಾರೆ. ಅಂಡ್ ಇನ್ನೊಂದೇನಂದ್ರೆ, ಈ ಕಾರು ಎಷ್ಟು ಜನಕ್ಕೆ ಗೊತ್ತು, ನೆನಪಿದೆ? ತಡ್ರಿ, ನೆನಪಿಲ್ಲ ಅಂದ್ರೆ ನೆನಪು ಮಾಡಿಸ್ತೀನಿ. ನೆನಪಾಯ್ತಾ ಗೈಸ್ ಯಾವುದು ಅಂತ ಅಂದ್ಬಿಟ್ಟು? ನೆನಪಾಗಿಲ್ಲ ಅಂದ್ರೆ ಹೇಳ್ತೀನಿ ಕೇಳಿ. Instagram ಅಲ್ಲಿ ಒಂದು ವಿಡಿಯೋ ಹಾಕಿದ್ದೆ, ಅದು ಹೆಂಗೆ ಮಗ ಅವತ್ತು ಸಿಚುವೇಶನ್?
ಜ್ಞಾಪಕ ಇಲ್ಲ.
ಏಯ್, ಸಿಚುವೇಶನ್ ನೆನಪಿಲ್ವಾ ಗೈಸ್? ಏನಾಯ್ತು ಗೊತ್ತಾ, ಅವತ್ತು ಬಿರಿಯಾನಿ ತಿಂದ್ವಿ ಚೆನ್ನಾಗಿ ಬೆಳಗ್ಗೆ ಬೆಳಗ್ಗೆ, ಓಕೆನಾ?
ಅದಲ್ವಾ ಆ ಮೀಟನಾ?
ಹಾ, ಅದೇ ವಿಡಿಯೋ ಮಾಡಿದ್ಯಾ ಅವಾಗ, ಅದೇ ಮೀಟಲ್ಲೇ ತಾನೆ.
ಅದೇ
ಸೊ ಬೆಳಗ್ಗೆ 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 ಸಿಕ್ಕಾಬಟ್ಟೆ ಬಿರಿಯಾನಿ ತಿಂದ್ವಿ, ಹೊಟ್ಟೆ ತುಂಬ್ತು, ಹೊಟ್ಟೆ ಫುಲ್ ತುಂಬಿಟ್ಟಿತ್ತು.
ಬಿರಿಯಾನಿ ಹಂಟಿಗೆ ಹೋಗಿದ್ವಿ ಅವತ್ತು.
ಮಗ ಆರಾಮಾಗಿ ಹೋಗ್ ಮಗ, ಏ ಮೆತ್ತಗೋಗು, ಭಯ ಆಗುತ್ತೆ ನನಗೆ. ನಿನಗೆ ಟ್ರ್ಯಾಕ್ ಹಿಡ್ದಿದ್ಯಪ್ಪ, ನಾವು ಟ್ರ್ಯಾಕ್ ಹಿಡ್ದಿಲ್ಲ, ಭಯ ಆಗುತ್ತೆ, ಸಡನ್ ಆಗಿ ಡಗ್ ಅನ್ನುತ್ತೆ. ಸೊ ಬಿರಿಯಾನಿ ತಿಂದ್ವಿ ಬೆಳಗ್ಗೆ ಬೆಳಗ್ಗೆ. ಅದಾದ್ಮೇಲೆ ಏನ್ ಮಾಡೋದು ಗೊತ್ತಿಲ್ಲ, ಸುಮ್ಮನೆ ಕಾರಲ್ಲಿ ಕುತ್ಕೊಂಡಿದ್ವಿ. ಮಗ ಒಂದು ವಿಡಿಯೋ ಮಾಡು ಮಗ, ರೀಲ್ಗೆ ಹಾಕೋಣ. ಅವಾಗ ರೀಲ್ ಇನ್ನೂ ಅಷ್ಟು ಬೂಮ್ ಆಗಿರ್ಲಿಲ್ಲ, ಒಂದು ರೀಲ್ ಹಾಕ್ಬಿಡ್ತಾನ ಅಂತ ಅಂದ್ಬಿಟ್ಟು ನಾನು ರೀಲ್ ಹಾಕಿದ್ದೆ. ಅದು ನನ್ನ ವೈರಲ್ ರೀಲು, ಓಕೆನಾ? ಇವನೇ ಇಲ್ಲಿಂದ ಶೂಟ್ ಮಾಡಿದ್ದು. ಅಂಡ್ ಕಮೆಂಟ್ಗಳು ಗುರು ಆ ರೀಲಿಂದು ಮಸ್ತ್ ಮಸ್ತ್ ಕಮೆಂಟ್ಸ್. ಇವತ್ತು ಅದನ್ನೇ ಮಾತಾಡ್ಕೊಂಡು ನಗ್ತಾ ಇದ್ವಿ, ಮಗ ಇದೇ ಕಾರಲ್ಲಿ ಮಾಡಿದ್ ರೀಲ್ಗೆ ಎಂತೆಂತ ಕಮೆಂಟ್ಸು ಅಂತ.
ಡೌಟ್ ಇತ್ತಲ್ಲ ಯಾವ್ದು ಅಂತ.
ಆಕ್ಚುಲಿ ಏನ್ ಗೊತ್ತಾ, ಸುಮಾರು ಜನ ಹೆಂಗೆ ಕಮೆಂಟ್ ಹಾಕಿದ್ರು ಅಂದ್ರೆ, ನನ್ನ ಫಿಂಗರ್ ಹಿಂಗ್ ಮೂವ್ ಮಾಡಿದ್ನಲ್ಲ, ಸೊ ಮೂವ್ ಮಾಡಿದ ಫಿಂಗರ್ನ ಗುರು ಯಾರೋ ಸ್ಟೇರಿಂಗ್ ಅಲ್ಲಿ ಸೌಂಡ್ ಜಾಸ್ತಿ ಮಾಡ್ತಾವ್ರೆ, ಗುರು ಯಾರೋ ರಿಮೋಟ್ ಅಲ್ಲಿ ಸೌಂಡ್ ಜಾಸ್ತಿ ಮಾಡ್ತಾವ್ರೆ ಅಂತ ಹೇಳ್ತಾ ಇದ್ರು, ಕಮೆಂಟ್ ಹಾಕ್ತಾ ಇದ್ರು. ಸುಮಾರು ಜನಕ್ಕೆ ಗೊತ್ತಾಗಿಲ್ಲ ಆಕ್ಚುಲಿ ಬಿ ಎಂ ಡಬ್ಲ್ಯೂ ಇದು ಅಂತ ಅಂದ್ಬಿಟ್ಟು. ಸೊ ಸ್ವಲ್ಪ ಜನ ಕಮೆಂಟ್ ಮಾಡಿದ್ರು ಗೆಸ್ಚರ್ ಕಂಟ್ರೋಲ್ ಎಲ್ಲ ಇದೆ ಇದ್ರಲ್ಲಿ ಅಂತ ಅಂದ್ಬಿಟ್ಟು. ಸೊ ಸುಮಾರು ಜನ ಬರೀ ಅದೇ ನೆಗೆಟಿವ್ ಕಮೆಂಟ್ಸೇ ಇತ್ತು. ಅಂಡ್ ಅದ್ರ ಜೊತೆಗೆ ಆ ಒಂದು ರೀಲ್ ನಂದು ವೈರಲ್ ಆಗಿದ್ ರೀಲು ಎಷ್ಟರ ಮಟ್ಟಿಗೆ ಅಂದ್ರೆ ಬೇರೆಯವರೆಲ್ಲ ಮೋಟಿವೇಶನ್ ಆಗಿ ತಗೊಂಡ್ಬಿಟ್ಟಿದ್ರು ಆ ರೀಲ್ನ. ಅಂತ ಒಂದು ಡೈಲಾಗ್ ಹೊಡೆದಿದ್ದೆ ಅದ್ರಲ್ಲಿ, ಅದನ್ನ ಮೋಟಿವೇಶನ್ ಆಗಿ ತಗೊಂಡು ಅವ್ರವ್ರ ವಾಟ್ಸ್ಆಪ್ ಸ್ಟೇಟಸ್ಗೆ ಹಾಕೊಂಡು, ನನ್ನ ಫ್ರೆಂಡ್ಸು ಅವರು ಇವರು ಅವ್ರ ಫ್ರೆಂಡ್ಸ್ಗಳು ವಾಟ್ಸ್ಆಪ್ ಸ್ಟೇಟಸ್ ಹಾಕಿರೋದು ನೋಡಿ ಸ್ಕ್ರೀನ್ ಶಾಟ್ ಹೊಡೆದು ನನಗೆ ಕಳಿಸೋ ಲೆವೆಲ್ಗೆ ಒಂದು ಲೆವೆಲ್ ಫೇಮಸ್ ಆಗಿದೆ. ಸೊ ಅದಕ್ಕೆಲ್ಲ ಕಾರಣ ಮಗ ಮೆತ್ತಿಗೆ ಮಗ, ನಾನು ಒಬ್ನೇ ಮಗ, ನೀನು ಒಬ್ನೇ ಮಗ, ನೆನಪಿರ್ಲಿ. ಆದ್ರೂ ಗೈಸ್ ಸಡನ್ ಆಗ ಅಡ್ರಿನಲಿನ್ ರಶ್ ಕೊಡುತ್ತಲ್ಲ ಒತ್ತಿದಾಗ, ಅದು ಭಯ ಆಗುತ್ತೆ. ಆಲ್ರೆಡಿ ಹಂಡ್ರೆಡ್ ಅಲ್ಲಿ ಇದೆಯಾ? ಓ ಓಹೋ, ಕ್ರೇಜಿ ಫೀಲ್. ಅಣ್ಣ ಬಿಡ್ಲಿಲ್ಲ ನಮ್ಗೆ ಹೋಗಕ್ಕೆ. ಹಾ, ಈಗ ಸೂಪರ್, ಒಳ್ಳೆ ಸ್ಟ್ರೆಚ್ ಸಿಕ್ತು ಗೈಸ್. ಹೊರ್ಗಡೆ ಸೌಂಡ್ ಹೆಂಗ್ ಬರ್ತಿರ್ಬೋದು ಯೋಚನೆ ಮಾಡಿ. ಸ್ಪೋರ್ಟ್ಸ್ ಹಾಕಿದ್ಯಾ? ಓ, ಹೆಂಗ್ ಕೇಳಿಸ್ತದೆ ಗೊತ್ತಾ ಸೌಂಡು, ಮಸ್ತ್. ಗೈಸ್, ನಾನು ಈ ಒಂದು ಸ್ಟ್ಯಾಚ್ಯೂ ನೋಡೇ ಇರ್ಲಿಲ್ಲ ಇಷ್ಟು ದಿನ ಓಡಾಡಿ ತುಮಕೂರಲ್ಲಿ, ನಾನಂತೂ ನೋಡಿಲ್ಲ. ಹೊಸದು ಅನ್ಸ್ತಾ ಇದೆ. ಹೊಸದಾ? ಇಲ್ಲ, ಮುಂಚೆನೇ ಇರುತ್ತೆ ಅಂತಂದ್ರೆ ನಾನು ಈ ರೂಟಲ್ಲಿ ಬಂದೇ ಇಲ್ವಾ? ತುಮಕೂರು ಸುತ್ತ ಓಡಾಡಿದೀನಿ ಗುರು, ಈ ರೋಡ್ಗೆ ಬಂದಿಲ್ಲ ಅನ್ಸುತ್ತೆ. ಏನೋ ಮಗ ಎಲ್ಲ ಹೋಯ್ತು. ಜಪೆಕಾಯ ಗೈಸ್, ನಮ್ದು ಒಂದೊಂದಕ್ಕೂ ಒಂದೊಂದು ಅರ್ಥ ಇದೆ ನಾವು ಮಾತಾಡೋದ್ರಲ್ಲಿ. ಚೇಪೆಕಾಯಿ ಹಳೆ ದಿನಗಳು ನೆನಪಾಗುತ್ತಲ್ವಾ? ಅವನು ಆಕ್ಷನ್ಸ್ ಮಾಡ್ತಾನೆ, ನಿಮ್ಗೆ ಗೊತ್ತಾಯ್ತಲ್ಲ. ಅವನೊಂದು ಬ್ಲಾಗಲ್ಲಿ ತೋರ್ಸತ್ರ ಇದ್ರೆ ಅವ್ನ ಸೀನ್, ಅವನ ಮುಖದ ಎಕ್ಸ್ಪ್ರೆಷನ್ ಅಲ್ಲಿ ನೀವು ಸುಮಾರು ವಿಷಯಗಳನ್ನ ಅರ್ಥ ಮಾಡ್ಕೊಬೋದಾಗಿತ್ತು, ಸುಮಾರು ಅಸಂಪ್ಷನ್ಸ್ ಮಾಡ್ಕೊಬೋದಾಗಿತ್ತು. ಮೂಡಿ ಬಾನಿ ಚಂದಿರ, ಯಾಕೆ ಮಗ ಇಂಥ ಸಾಂಗ್ ಹಾಕ್ಬಿಟ್ರು ಕೊಲ್ತಾ ಇದೆಯಾ ನನ್ನ?
ನೀನ್ ಬಂದಿದ್ಯ ಅಂತ ಪ್ಲೇ ಲಿಸ್ಟ್ ಗೊತ್ತಾಗಿದೆ.
ಅದು ನಾವು ಬಂದ ತಕ್ಷಣ, ಎಂಟ್ರಿ ಆಗಿದ ತಕ್ಷಣ ನಾವು ಇದೇ ಟಾಪಿಕ್ ಬಗ್ಗೆ ಒಂದು ಮಾತಾಡಿದ್ವಲ್ಲ, ಅದು ಕೇಳಿಸ್ಕೊಂಡ್ಬಿಟ್ಟಿದೆ, ನಿಜವಾಗ್ಲೂ ಕೇಳಿಸ್ಕೊಂಡ್ಬಿಟ್ಟಿದೆ ಗೈಸ್. ನಾರ್ಮಲ್ ಆಗಿ ಜಿಂಚಾಕ್ ಸಾಂಗ್ಗಳು ಪ್ಲೇ ಆಗ್ತಿದ್ದಿದ್ದು ಹೆಂಗ್ ಬರ್ತದೆ ಹೇಳಿ ಇವಾಗ ಸಾಂಗ್ಸು?
ನಿನ್ ತರಾನೇ ನಿನ್ಗ್ ಬೇಕಾಗಿರೋದೇ
ನನಗ್ ಬ ಏಯ್ ಏಯ್ ಕಳ್ಳ,
ಪ್ಯೂರ್ ಹಾರ್ಟ್
ಪ್ಯೂರ್ ಹಾರ್ಟ್ ಯಾರ್ದು?
ನಂದೇ.
ಹೌದಾ? ಅಲ್ಲ, ಇಲ್ಲಿ ಎಲ್ರದ್ದು ಪ್ಯೂರ್ ಹಾರ್ಟ್ ತಗೋ, ಯಾರ್ದು ಏನೋ ಬ್ಲ್ಯಾಕ್ ಹಾರ್ಟ್ ಇಲ್ಲ. ಸುಮ್ಮನೆ ಹೇಳಿದಾರ girl colour white, girl heart black ಅನ್ಕೊಂಡೇನ. ಇಲ್ಲಿ ಹುಡುಗಿರು ಯಾರು ಇಲ್ಲ ಅಂತ ಅರ್ಥ. ಅಂದ್ರೆ ಆ ಸಾಂಗ್ ನ ರಿಲೇಟ್ ಮಾಡಿದ, ಆಮೇಲೆ ಹುಡುಗಿರ ಅಫೆಂಡ್ ಆಗ್ಬಿಟ್ಟಿರಪ್ಪ, ಬೈದ್ ಬಿಟ್ಟಿರ ನನಗೆ. ಆ ಸಾಂಗ್ ನ ರಿಲೇಟ್ ಮಾಡಿ ಹೇಳಿದ, ಆ ಲಿರಿಕ್ಸ್ ಹೇಳಿದ್ ನಾನು ಅಷ್ಟೇ. ಗೈಸ್ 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 ಫೈನಲಿ ಒಂದು ಸ್ಟಾಪ್ ಹಾಕಿದೀವಿ. ಸ್ಟಾಪ್ ಎಲ್ಲಪ್ಪ ಅಂತ ಹೇಳಿದ್ರೆ ಆಲ್ಮೋಸ್ಟ್ ತುಮಕೂರು ದಾಟಿ ಬಾರ್ಡರ್ ಔಟ್ಸ್ಕರ್ಟ್ಸ್ ಅಲ್ಲಿ ಇದೀವಿ ಅನ್ಕೊಳ್ಳಿ. ಸೊ ಇಲ್ಲೇ ಒಂದು ಶೆಲ್ ಹತ್ರ ಬಂದ್ವಿ, ಒಂದಿಷ್ಟು ಏನಾದ್ರು ತಿನ್ನಕ್ ಗಿನ್ನಕ್ ತಗೊಳ್ಳೋಣ ಅಂತ ಅಂದ್ಬಿಟ್ಟು. ಆ್ಯಂಡ್ ಅದ್ರ ಜೊತೆಗೆ ನಾನು ವಾಶ್ರೂಮ್ಗೆ ಹೋಗ್ಬೇಕು. ವಾಶ್ರೂಮ್ ಎಲ್ಲಿದೆಯಪ್ಪ? ಗೈಸ್, ನಾನು ಜಾಸ್ತಿ ಏನಿಲ್ಲ, ಒಂದು ಸ್ನಿಕರ್ ತಗೊಂಡೆ ಅಷ್ಟೇ ಸಾಕು. ಮಧ್ಯಾಹ್ನ ಊಟ ಮಾಡ್ಕೊಂಡು ಬಂದೆ ಮನೆಯಿಂದ ಮನೆಯಿಂದ ಸೊ ಹಾಗಾಗಿ ನಮ್ಮ ಟ್ರೈನರ್ ಏನಾದ್ರು ಈ ವ್ಲಾಗ್ ಎಲ್ಲ ನೋಡ್ಬಿಟ್ರೆ ತಲೆ ಕೆಡ್ಸ್ಕೊಂಡ್ಬಿಡ್ತಾರೆ, ನಿನಗೆ ಏನು ಹೇಳಿದ್ದೆ, ಏನು ಮಾಡ್ತಿದ್ಯಾ ಅಂತ. ಅಲ್ಲಿ ಹೋದಾಗ ಜಿಮ್ಮಿಗೆ ಲೆಕ್ಚರ್ ಕೊಡ್ತಾರೆ. ಹಾ ಗೈಸ್, ಒಂದೊಳ್ಳೆ ಅಡ್ರಿನಲಿನ್ ರಶ್ ತಗೊಂಡ್ವಿ. ಫುಲ್ಲು ಒಂದೇ ಸ್ಟ್ರೆಚ್ಚು. ಅಣ್ಣ ಸ್ಪೋರ್ಟ್ಸ್ಗೆ ಹಾಕಿದ್ರು. ಪ್ಯಾಡಲ್ ಶಿಫ್ಟರ್ಸು ಫಾಮ್ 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 ಅನ್ನುತ್ತೆ ಪಾಪ್ಸು. ಬಟ್ ಒಳಗಡೆ ಇರೋದಕ್ಕೆ ಅಷ್ಟೊಂದು ಕೇಳಿಸಲ್ಲ ನಮಗೆ, ಹೊರಗಡೆ ಮೋಸ್ಟ್ಲಿ ಕೇಳಿಸುತ್ತೆ. ಇವಾಗ ಒಂದ್ ಸ್ವಲ್ಪ ಅಡ್ಜಸ್ಟ್ ಆಗಿದ್ದೀನಿ. ಅವಾಗಲೇ ಸ್ಟಾರ್ಟಿಂಗ್ ಅಲ್ಲಿ ಒಂಚೂರು ಭಯ ಆಯ್ತು ನನಗೆ. ಅವಾಗ ಕಂಫರ್ಟ್ ಅಲ್ಲಿ ಹೊಡೆದಿದ್ದಲ್ವಾ, ಅವಾಗ್ಲೇ ಭಯ ಆಯ್ತು ನನಗೆ ಆ ಸಡನ್ ಫುಲ್ ತಗೊಂಡಿದ್ದು. ಬಟ್ ಈಗ ಸ್ಪೋರ್ಟ್ಸ್ ಅಲ್ಲಿ ಹೊಡಿತಿರೋ ಅಷ್ಟೊಂದೇನು ಅನ್ಸ್ತಲ್ಲ, ಅಡ್ಜಸ್ಟ್ ಆಗ್ಬಿಟ್ಟಿದ್ದೀನಿ. ಸೊ ಸದ್ಯಕ್ಕೆ ಏನಿಲ್ಲ ಮರಿ, ಏನು ತಂದಿಲ್ಲ, ಕವರ್ ಅಷ್ಟೇ ಇದು. ನಾವು ಆ್ಯಕ್ಚುಲಿ ಅಲ್ಲಿ ತಗೊಂಡಿದ್ದನ್ನ ಅಲ್ಲೇ ಎಲ್ಲ ಎಸೆದ್ ಬೇಡ ಅಂತ ಅಂದ್ಬಿಟ್ಟು ಡಸ್ಟ್ಬಿನ್ ಹಾಕಕ್ಕೆ ತಗೊಂಬಂದ್ವಿ. ಅದು ನಾವು ಇದನ್ನ ನೋಡ್ಬಿಟ್ಟು ಏನೋ ತಿನ್ನಕ್ ಕೊಡ್ತಾ ಇದೀವಿ ಅಂತ ಹಿಂದೆ ಓಡಾಡ್ತಾ ಇದೆ. ಏ ಏನಿಲ್ಲ ಬಿಡ್ಲಾ ಗೈಸ್, ಇನ್ನೊಂದು ಏಳೆಂಟು ಕಿಲೋಮೀಟರ್ ಇದೆ ನಾವು ಹೋಗ್ಬೇಕಾಗಿರೋ ಲೊಕೇಶನ್ Tiptur ಕಲ್ಯಾಣ ಮಂಟಪ. ಸೊ ಅದಕ್ಕಿಂತ ಮುಂಚೆ ಒಂದು ಸ್ಟಾಪ್ ಹಾಕ್ಬಿಟ್ಟು ಟೀ ಕುಡ್ಕೊಂಡು ಹೋಗೋಣ ಅಂತ. Because ಈ ಹೈವೇ ಹೊಸದಾಗಿ ಮಾಡಿರೋದ್ರಿಂದ ಯಾವ ಅಂಗಡಿ ಇಲ್ಲ ಗುರು ಮಧ್ಯದಲ್ಲಿ ಒಂದು ಸ್ಟಾಪ್ ಆಗೋದಕ್ಕೆ. ಅದಕ್ಕೋಸ್ಕರ ಏನೋ ನೆಗರಾಡ್ತಾ ಇದೆಯಾ ಹಿಂಗೆ, ಏನೋ ಹಿಂಗಾದ್ರೆ ನಿನ್ ಕತೆ ಏನು ಇಲ್ಲ ಕಣ್ಲಾ. ನೋಡೋಣ ಏನಾದ್ರು ಒಂದು ಹಾಕೋಣ. ಗೈಸ್ ನೋಡಿ ಗೈಸ್, ನಮ್ಮ ಹುಡುಗ ಪುಣ್ಯ ಬರಲಿ ಅಂತ. ಯಾಕೋ ಪರವಾಗಿಲ್ಲ, ನಾನು ಹಾಕ್ಬೇಕಂತಾನೆ ಅನ್ಕೊಂಡಿದ್ದೆ. ಗೈಸ್ ಜಾಸ್ತಿ ಏನಿಲ್ಲ, ಬರೀ ಒಂದು ಜ್ಯೂಸ್ ತಗೊಂಡೆ. ಯಾಕೆ ಅದನ್ನು ಕುಡಿಬೇಕಂತ ಅನಿಸ್ತಾ ಇಲ್ಲ. ಪಾಪ್ ಕೊಡು ಮಗ ಒಂದು, ನೋಡೋಣ ಹೆಂಗ್ ಬರುತ್ತೆ ಸೌಂಡು ಹೊರ್ಗಡೆಯಿಂದ. ಅದು ಸಪ್ರೆಸ್ ಆಗ್ಬಿಡುತ್ತೆ ಸೌಂಡು ಕ್ಯಾಮ್ರಾದಲ್ಲಿ, ರಿಯಲ್ ಆಗಿ ಕೇಳ್ಬೇಕು, ಮಜಾ ಇರುತ್ತೆ. ಆ ಏನು ಗೈಸ್, ಒಳ್ಳೆ welcome ನಮಗೆ. ಜಾಗ ಇದೆಯಾ ಅಲ್ಲಿ ಲೆಫ್ಟಿಗೆ? Welcome actually ನಮಗೆಲ್ಲ ಇದು, ನಾವು ಈ ಗೇಟಿಗೆ ಎಂಟ್ರಿ ಆದ್ವಿ. ಓಕೆ, ಪಾರ್ಕಿಂಗ್ ಇದೆ. ಮಂಗಳ ವಾದ್ಯ ಮೊಳಗ್ತಾ ಇದೆ, ಜೋರಾಯ್ತು, ಕೇಳಿಸ್ತಾ ಇರಲ್ಲ. ಮದುವೆ ಗಂಡ ಅಲ್ಲೇ ಇದ್ದಾನೆ. ಸೊ ನಾವ್ ಹಂಗೆ ಒಂದ್ ರೌಂಡ್ ಹಾಕೊಂಬರೋಣ ಅಂತ ಚೌಲ್ಟ್ರಿ ಒಳಗೆ ಬಂದ್ವಿ. ಬಂದು ನಮ್ಮ ಮದ್ವೆ ಗಂಡನ ಮಾತಾಡಿಸ್ಕೊಂಡು ಅದಾದ್ಮೇಲೆ ನಾವು ಇವಾಗ ಡೈನಿಂಗ್ ಹಾಲಿಗೆ ಬಂದಿದ್ವಿ. ಸ್ನ್ಯಾಕ್ಸ್ ಮಾಡಿದ್ದಾರೆ, ಬನ್ನಿ ಬನ್ನಿ ತಿನ್ನಿ ಅಂತ ಅಂದ್ಬಿಟ್ಟು ಕರ್ಕೊಂಬಂದ್ರು. ಅಲ್ಲೇನು ತಿನ್ಲಿಲ್ವಲ್ಲ, ಸೊ ಒಂದು ರೌಂಡು ಲೈಟಾಗಿ ಏನಿದೆ ನೋಡಿಕೊಂಡು ಲೈಟಾಗಿ ತಗೊಳ್ಳೋಣ ಅಂತ ಬನ್ನಿ ತಿಂಡಿ ತಿಳ್ಕೊಳ್ಳೋಣ ಆರು ಗಂಟೆಗೆ. ಹಾಗೆ ತಿಂಡಿ ಮುಗಿಸ್ಕೊಂಡು, ಗೊತ್ತು ಈ ಟೈಮಲ್ಲಿ ತಿಂಡಿ ಅಂತಿದ್ದೀನಿ ಅಂತ ಅರ್ಥ ಮಾಡ್ಕೊಳ್ಳಿ, ಓಕೆನಾ? ಸೊ ಮುಗಿಸ್ಕೊಂಡು ಹಂಗೆ ರೌಂಡ್ಸ್ ಹಾಕ್ಕೊಂಡು ಬಂದ್ವಿ. ಆ್ಯಂಡ್ ಇನ್ನೊಂದೇನೆಂದರೆ ತಿಪ್ಟೂರಲ್ಲಿ ನಮ್ಮ ಬಾಯ್ಸು ಎಲ್ಲರೂ ಅವ್ರ ಕೆಲಸದ ಮೇಲೆ ಹೊರಗಡೆ ಹೋಗಿದ್ದಾರೆ, ಅವ್ರು ಅವೈಲೇಬಲ್ ಇಲ್ಲ. ಇಲ್ಲಾಂದರೆ ಒಂದು ವಿಸಿಟ್ ಹಾಕ್ಬೋದಾಗಿತ್ತು ಅವ್ರ ಕಡೆನ. ನಮ್ಮ ಅಜ್ನಾಬ್ರು ಎಲ್ಲ ಹೊರಗಡೆ ಹೋಗಿದ್ದಾರೆ. ಸೊ ಮೇ ಬಿ ನೆಕ್ಸ್ಟು ಏಳನೇ ತಾರೀಕು ಎಂಟನೇ ತಾರೀಕು ಅನಿಸುತ್ತೆ, ಇಲ್ಲಾಂದರೆ ಕರೆಕ್ಟ್ ಮಾಡ್ಕೊಳ್ಳಿ, ಓಕೆನಾ? ಸೊ ಜಾತ್ರೆ ಇದೆಯಲ್ಲ, ಜಾತ್ರೆಗೆ ಬರ್ತೀನಿ, ಅವಾಗೆಲ್ಲ ಬಾಯ್ಸ್ ಎಲ್ಲ ಸಿಗ್ತಾರೆ. ಈಗ ಸದ್ಯಕ್ಕೆ ಇದನ್ನು ಮುಗಿಸ್ಕೊಂಡು ಹೋಗೋದಷ್ಟೇ. ಪಿಂಕಿ ಪಿಂಕಿ ಗೈಸ್, ಕುತ್ಕೊಂಡು ಕುತ್ಕೊಂಡು ನಮಗೆ ಬೋರ್ ಆಯ್ತೈತೆ. ಹಂಗೆ ಹೋಗ್ಬಿಟ್ಟು ನಡಿ, ಯಾಕೆ ವಾಪಸ್ ಬಂದೆ, ಹಂಗೆ ಹೋಗ್ಬಿಟ್ಟು ನಮ್ಮ ಮದುವೆ ಗಂಡನ ಮಾತಾಡ್ಸ್ಕೊಂಡ್ ಬರೋಣ ಅಂತ ಹೋಗ್ತಾ ಇದ್ದೀವಿ. ಅವೆಲ್ಲ ಆಲ್ರೆಡಿ ಮಾತಾಡ್ಸಿದ್ದೀವಿ, ಮೀಟೆಲ್ಲ ಆಯಿತು, ಆದ್ರೂ ಇನ್ನೊಂದು ರೌಂಡ್ ಹೋಗೋಣ. ಗೈಸ್ ಈಗ ಸದ್ಯಕ್ಕೆ ಗಂಡು ಹೆಣ್ಣು ಅಲ್ಲಿದ್ದಾರೆ, ನಾವೇ ಫಸ್ಟ್ ಬಂದ್ಬಿಟ್ಟು ನಿಂತ್ಕೊಂಡ್ಬಿಟ್ಟಿದೀವಿ ರಿಸೆಪ್ಷನ್ ಮುಗಿಸ್ಕೊಂಡು ಹೋಗ್ಬಿಡೋಣ ಅಂತ. Because ನಾವು ವಾಪಸ್ ಬೆಂಗಳೂರಿಗೆ ಹೋಗ್ಬೇಕು, ಲೇಟ್ ಆಗುತ್ತೆ ನಮಗೆ. ಪಟ್ ಅಂತ ಹೇಳ್ಬಿಟ್ಟು ಹೋಗಿ ನಾವೇ ವಿಶ್ ಮಾಡಿಬಿಟ್ಟು ಫಸ್ಟು ಇವಾಗ ಬೆಂಗಳೂರು ಕಡೆಗೆ ಹೋಗ್ಬೇಕು. ಆಲ್ರೆಡಿ ಎಂಟು ಗಂಟೆ ಆಗೋಗಿದೆ, ಕರೆಕ್ಟ್ ಎಂಟು ಗಂಟೆ ಆಗಿದೆ. ಸೊ ನಾವು ಹೆಂಗೆ ಹೋಯ್ತೀವಿ ಅಂತ ಹೇಳಿದ್ರು ಆಲ್ಮೋಸ್ಟ್ ಒಂದು ಹನ್ನೆರಡು ಒಂದು ಗಂಟೆ ಆಗೇ ಆಗುತ್ತೆ ಮನೆಗೆ ಹೋಗೋದಕ್ಕೆ. ಅದಕ್ಕಿಂತ ಬೇಗ ಹೋದರೆ ಒಳ್ಳೇದು. ನಿದ್ದೆ ಬೇರೆ ಎಳೀತಾ ಇದೆ, ಅದಕ್ಕೆ ಭಯ ಅಷ್ಟೇ. ಆದಷ್ಟು ಬೇಗ ಹೋಗ್ಬಿಡೋಣ ಅಂತ. Let's go, on the way ಎಲ್ಲರೂ ಸಿಗ್ತೀನಿ ನಾನು.
ಓಕೆ ಸೊ ಗೈಸ್ ನಮಸ್ಕಾರ. ಒಂದು ಶಾರ್ಟ್ ಬ್ರೇಕ್ನ ನಂತರ ಈಗ ನಾವು ಹಾಸನ ಹೈವೇನಲ್ಲಿದ್ದೀವಿ, ಓಕೆನಾ? ಸ್ಟಾಪ್ ಮಾಡಿದ್ದೀವಿ. ಸೊ ಲೈಟಾಗಿ ಒಂದಿಷ್ಟು ತಿನ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ನಾನು ಇದನ್ನು ತೊಗೊಂಡಿದ್ದೀನಿ. ನಮ್ಮ ಹುಡುಗ ಸ್ವೀಟ್ ಇಡ್ಲಿ ಎಲ್ಲ ತೊಗೊಂಡಿದ್ದಾನೆ. ಅವನಿನ್ನೂ ಕ್ಯಾಮ್ರಾ ಶೈಯೇ. ಇಷ್ಟೊತ್ತು ನನ್ನ ಜೊತೆ ಇದೆಯಾ? ಹಾಂ, ಇದಾದ್ಮೇಲೆ ಕ್ಯಾಮ್ರಾ ಶೈ ಅಂದ್ರೆ ಹೆಂಗೆ ಮಗ? ತಲೆನೇ ಎತ್ತಾ ಇಲ್ಲ.
ಆನ್ಲೈನ್ ಬರಲ್ಲ.
ಆನ್ಲೈನ್ ಬರಲ್ವಾ ನೀವು? ಬರೀ ಆಫ್ಲೈನಲ್ಲೇ ಇರ್ತೀರಾ? ಆಫ್ಲೈನಲ್ಲೇ ಡೌನ್ ಮೆಸೇಜ್ ಮಾಡ್ತೀರಾ?
ವಿಶ್ವಾಸ.
ಇಲ್ಲ ಮನೆ ಪಕ್ಕನೇ ಯಾರನ್ನ ನೋಡ್ಕೊಂಡಿದ್ದೀರಾ ಆಫ್ಲೈನಲ್ಲೇ?
No comments.
So very guys, ಅಷ್ಟೇ ತಿನ್ಕೊಳ್ಳೋದು ಏನೋ ಹೊರಡೋಣ ಅಂತ. ನಂಗೆ ಯಾಕೋ ಗಂಟ್ಲಲ್ಲಿ ಏರುಪೇರು ಆಗ್ಬಿಟ್ಟಿದೆ. ಏನು ತಿಂದೆ ಏನು ಕುಡ್ದೆ ಅಂತ ನಂಗೆ ಕರೆಕ್ಟಾಗಿ ನೆನಪಿಲ್ಲ ಯಾಕೆ ಹಿಂಗಾಗಿದೆ ಅಂತ. ಬಟ್ ಹೊಡಿತಾ ಇದೆ, ನನಗೆ ಫೀಲ್ ಆಗ್ತಿದೆ ನಾಳೆ ಅಷ್ಟೊತ್ತಿಗೆ ಏನಾದ್ರು ಆಗ್ಬೋದು ಅಂತ. ಹೋಪ್ಫುಲಿ ಏನೋ ಆಗದೇ ಇದ್ರೆ ಸಾಕು. ಮನೆಗೆ ಹೋಗಿ ಒಂದು ಟ್ಯಾಬ್ಲೆಟ್ ಗಿಬ್ಲೆಟ್ ಏನಾದ್ರು ಹಾಕೊಂಡ್ಬಿಟ್ರೆ ಹೋಪ್ಫುಲಿ ಆಗಲ್ಲ. ತಿಂದ್ಬಿಟ್ಟೆಲ್ಲ ಮುಗಿಸ್ಕೊಂಡ್ವಿ, ಇವಾಗ ಹೊರಡಬೇಕು ಅಷ್ಟೇ ಗೈಸ್, ಇನ್ನೇನು ಇಲ್ಲ, ಏನು ಸ್ಪೆಷಲ್ ಅಂತ ಏನಿಲ್ಲ. ನಾರ್ಮಲಾಗಿ ನೋಡಿರ್ತೀರಲ್ಲ, ಯೂಸಲ್ ಆಗಿ ಹಾಸನ ಹೈವೇ ಓಡಾಡ್ತಾ ಇರ್ತೀನಿ.